ಈ ಭಾಗದಲ್ಲಿ ಒಂದು ವಿಶೇಷವಾಗಿ ಶಿಕ್ಷಣ ಕೊಟ್ಟು ಮಕ್ಕಳನ್ನ ಒಂದು ಉನ್ನತ ಸ್ಥಾನಕ್ಕೆ ಸೇರಿಸ್ಬೇಕಂತಂದು ಅಜ್ಜರ ಒಂದು ಹಂಬಲ ಐತಿ. ಈ ಭಾಗದಲ್ಲಿ, ನರೇಗಲ್ ಭಾಗದಲ್ಲಿ ಶಿಕ್ಷಣ ಕಾಶಿ ಅಂತ ಪ್ರಖ್ಯಾತವಾಗಿರುವಂಥ ಶ್ರೀ ಅನ್ನದಾನ ಮಹಾಸ್ವಾಮಿಗಳ ಒಂದು ಕಡೆ ಶಿಕ್ಷಣ ಕಾಶಿ ಅಂತಂತಂದು ಈ ಭಾಗದಲ್ಲಿ ಪ್ರಸಿದ್ಧ ಪಡೆದರೆ, ಅದರಂತೆಯೇ ಇನ್ನೊಂದು ಮಠ ಈ ಭಾಗದಲ್ಲಿ ಯಾವುದಾದ್ರು ಇದ್ರೆ ಅದು ಹಿರೇಮಠ ಅಂತಂದು ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ. ಏಕೆಂದರೆ ಮಕ್ಕಳಿಗೆ ಒಂದು ಶಿಕ್ಷಣ ಕೊಟ್ಟು ಮಕ್ಕಳ ಬದುಕನ್ನು ಕಟ್ಟಿಕೊಡುವಂತ ಯಾವುದಾದ್ರೂ ಮಠ ಇದ್ರೆ ಅದು ಫಸ್ಟು ಒಂದು ಭದ್ರ ಬುನಾದಿ ಹಾಕಿಕೊಟ್ಟು ಒಂದು ತಯಾರು ಮಾಡಿ ಕಳ್ಸೋದೈತಲ್ಲ, ಅದು ಬಹಳ ಕಷ್ಟದ ಕೆಲಸ. ಯಾಕಂದ್ರೆ ಎಲ್ಲ ತಯಾರಾಗಿ ಹೋದಂತರ ಮುಂದಿನ ಸ್ಕೂಲ್ನೊಳಗೆ ಸುಲಭವಾಗಿ ನಾವು ಅವ್ರನ್ನ ತಯಾರು ಮಾಡ್ಬೋದು. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ಸಂಸ್ಥೆ ಒಳಗೆ ಕಲ್ತಂಥ ಮಕ್ಕಳ ಭವಿಷ್ಯ ಬೇರೆ ಸ್ಕೂಲಿಗೆ ನಾವು ಇಲ್ಲ 7ನೇ ತರಗತಿ ಮಾತ್ರ ಇರೋದು, 8ನೇ ತರಗತಿಗೆ ನಾವು ಅಡ್ಮಿಷನ್ ಮಾಡ್ಸಕ್ಕೆ ಹೋಗ್ಬೇಕಾದ ಸಂದರ್ಭ ಒಳಗೆ ಖುದ್ದಾಗಿ ನಮ್ಗೆ ಅನುಭವ ಆಗಿದ್ದರಿಂದ ನಾನು ಹೇಳಕ್ಕೆ ಇಲ್ಲಿ ಬಯಸ್ತಾ ಇದ್ದೀನಿ. ಅಡ್ಮಿಷನ್ ಯಾವ ಸ್ಕೂಲಾಗ ಕಲ್ತಾರಪ್ಪ ನಿಮ್ಮ ಮಕ್ಳು ಅಂತಂದು ಅವರು ಆ HM sir ಕೇಳಿದಾಗ, ನಾವು ಹಿರೇಮಠ ಶಾಲೆ ಒಳಗೆ ನಮ್ಮ ಮಕ್ಳು ಕಲ್ತಾರ ಸರ್ ಅಂತಂದಾಗ, ಅವ್ರು ಯಾವುದೇ ಕುಲಂಕಷ ವಿಚಾರ ಇಲ್ಲದೇ ಯಾವುದೇ ಪ್ರಶ್ನೆ ಮಾಡಿದ್ರೆ ನಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಂತಾರೆ. ಒಂದೇ ಒಂದು ಉದ್ದೇಶ ಏನಪ್ಪ ಅಂತಂದ್ರೆ, ಇಲ್ಲಿ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣ ಕೊಡ್ತಾರ, ಇಲ್ಲೇ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂತ ಶಿಕ್ಷಕರಿದ್ದಾರೆ. ಅದರಂತೆ ಸಂಸ್ಕಾರ, ಸಂಸ್ಕೃತಿ ಯಾವ ರೀತಿ ಮಕ್ಕಳಲ್ಲಿ ಅವ್ರನ್ನ ಬೆಳೆಸ್ಬೇಕನ್ನೋದು ಒಂದು ಶಿಕ್ಷಕರಲ್ಲಿ ಐತಿ. ಅದೇ ರೀತಿ ಅಂದಾಗ ಮಠದ ಆಡಳಿತ ಮಂಡಳಿ, ಶಿಕ್ಷಣದ ಆಡಳಿತ ಮಂಡಳಿ ಇಲ್ಲಿ ಒಂದು ಅಚ್ಚುಕಟ್ಟಾಗಿ ನಿಭಾಯಿಸ್ತಿದಾರ. ನಮ್ಮ ಅಜ್ಜರು ಒಂದು ಒಳ್ಳೆಯ ವಿಚಾರ ಇಟ್ಕೊಂಡು ಪ್ರತಿ ವರ್ಷನೂ ಅವರು ಜಾತ್ರೆ ಮಾಡ್ಬೇಕಾದ್ರೆ ಎಲ್ಲಾ ಧರ್ಮದವ್ರನ್ನು ಎಲ್ಲಾ ಜಾತಿಯವ್ರನ್ನು ಕರೆದು ಕಟ್ಟ ಎಲ್ಲರಿಗೂ ಸರಿಸಮಾನವಾಗಿ ಒಂದು ಕೊಡೋ ಒಂದು ಮನಸ್ಥಿತಿ ಐತಿಲ್ಲ, ಅವ್ರು ನಿಜವಾಗ್ಲೂ ನಮ್ಮೂರ ಅಜ್ಜರನ್ನು ಬಸವಣ್ಣ ರೂಪದಲ್ಲಿ ನಾನು ಕಾಣ್ತಿದ್ದೇನೆ ಅಂತಂದು ಹೇಳಕ್ ಬಯಸ್ತಾ ಇದ್ದೇನೆ. ಅದರಂತೆಯಾಗಿ ಇವತ್ತ ಈ ವೇದಿಕೆ ಮುಖಾಂತರ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ JS Patil ಸಾಹೇಬರ ಒಂದೊಂದು ವೈಯಕ್ತಿಕ ವಿಚಾರವಾಗಿ ಬೆಂಗಳೂರು ಹೋಗ್ತಾ ಇದ್ದಾರೆ. ಆದ್ರೆ ಇವತ್ತನ ವೇದಿಕೆ ಒಳಗೆ ಅಜ್ಜರಲ್ಲಿ ಆಶೀರ್ವಾದ ಸಾಹೇಬ್ರಿದ್ದಿಂದ ಬೆಂಗಳೂರು ಹೋಗ್ಯಾರ, ಅತ್ತಾಗಿಂದ ಬರೋ ಸಂದರ್ಭ ಸಚಿವರಾಗಿ ಬರ್ಲಿ ಅಂತಂದು ಅಜ್ಜರ ಆಶೀರ್ವಾದ ಅವ್ರಿಗೆ ಮಾಡಬೇಕು. ನಮ್ಮೆಲ್ಲರ ಹಂಬಲ ಐತಿ. ಅವರ ಸಚಿವರಾದ್ರ ಈ ಮಠಕ್ಕೆ ವಿಶೇಷ ಅನುದಾನ ಕೊಟ್ಟು ಈ ಮಠಕ್ಕೆ ಮತ್ತು ನೆರಲ್ ಗ್ರಾಮಕ್ಕೆ, ಸುತ್ತಮುತ್ತ ಗ್ರಾಮಕ್ಕೆ ನಮ್ಮ ಕ್ಷೇತ್ರ ಇನ್ನೂ ಉನ್ನತ ಒಂದು ಅಭಿವೃದ್ಧಿ ಆಗುತ್ತೆ ಅಂತಂದು ಹೇಳಕ್ ನಾನು ಬಯಸ್ತಾ ಇದ್ದೀನಿ. ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಹಿರಿಯರಿಗೆ ವಂದಿಸಿ ಜೈ ಭೀಮ್.